ಅಕಸ್ಮಾತ್ತಾಗಿ ಆಗಿದ್ದು, ನನ್ಗೆ ಗೊತ್ತೇ ಇಲ್ಲ ಯಾಕಾಯ್ತು ಏನಾಯ್ತು ಅಂತ ಇದುವರೆಗೂ ಯೋಚನೆ ಮಾಡ್ತಾ ಇದೀನಿ.
ಒಂದು ಹತ್ತೇನೋ ಆಯ್ತು ಇದರಲ್ಲಿ. ಸೊ ಇದರಲ್ಲಿ ಇಲ್ಲ, ಇದು ಅರ್ಧ ಹೋಳಲ್ಲಿದೆ.
ಒಂದೊಂದು ಪೀಸ್ ಒಂದೊಂದು ರೂಪಾಯಿ ಲೆಕ್ಕ ಇರ್ತಕಣ ದ್ರಾಕ್ಷಿ ಈಗ ಮುನ್ನೂರು ರೂಪಾಯಿ ಅಂದ್ರೆ. ತಳ.
ಸೊ ಅಲ್ಲಿ ಏನಂದರೆ ಮಿಕ್ಸ್ ಒನ್ ಕೆ ಜಿನೇ ಇನ್ನೂರ ಎಂಬತ್ತು ರೂಪಾಯಿ ಅಂತೆ. ಯಪ್ಪ, ಹೊಟ್ಟೆಲ್ಲ ಹುರಿದೋಯ್ತು. ಸೊ ಸ್ವಾಮಿಯವ್ರನ್ನ ಕೇಳಿದೆ, ಸೊ ಅವ್ರು ಹೋಗಿದ್ದೆ ಲೇಟ್ ಆಯಿತು gym ಗೆ. ಸೊ ಅವ್ರು ಬಂದು ಮಾಡಿಕೊಡ್ತಾರೆ, ಇಲ್ಲ ಅಂತೇನಿಲ್ಲ, ಅವ್ರಿಗೆ ಹೇಳ್ಕೊಟ್ರೆ ಅವ್ರು ಮಾಡ್ತಾರೆ. ಸೊ ಇವಾಗ ಕ್ವಿಕ್ಕಾಗಿ ಟೂ ಮಿನಿಟ್ಸಲ್ಲಿ ರಸಮ್ ಹೇಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Hi friends, welcome back to our YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸು ಕೂಡ ಶೇರ್ ಮಾಡಿ. ಸೊ ಇವಾಗ ಸಂಜೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ, ಸಾರಿ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಂದರೆ ಬೆಳಗ್ಗೆಯಿಂದ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಏನಾಯಿತು ಯಾಕಾಯಿತು ಇನ್ನೂ ಗೊತ್ತಿಲ್ಲ. ಈ ಇಷ್ಟೋ ತನಕ ಯೋಚನೆ ಮಾಡ್ತಾ ಕುಂತ್ಕೊಂಡೆ, ಯಾಕೆ ಏನಾಯಿತು ನನಗೆ ಅಂತ. ಸೊ ಬೆಳಗ್ಗೆಯಿಂದನೇ ವಾಮಿಟಿಂಗು, ಲೂಸ್ ಮೋಷನ್ಸು, ಜ್ವರ ಎಲ್ಲ ಒಟ್ಟೊಟ್ಟಿಗೆ ಒಂದೇ ಸಲ ಬಂದ್ಬಿಡ್ತು. ಸರಿ, ಸ್ವಾಮಿಯವರು ಮೆಡಿಕಲಿಂದಲೇ ಟ್ಯಾಬ್ಲೆಟ್ಸ್ ತಂದುಕೊಟ್ರು. ಸೊ ನನಗೆ ಆ ಥರ ಆಗಿದ ತಕ್ಷಣ ನಾನು ಹಾಸ್ಪಿಟಲ್ಗೆ ಹೋಗಲ್ಲ, ಯಾಕೆ ನನಗೆ ಹಾಸ್ಪಿಟಲ್ ಅನುಭವ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಅನುಭವ ಆಗಿದೆ. ಅದಕ್ಕೆ ನಾನು ಫಸ್ಟ್ ಹಾಸ್ಪಿಟಲ್ಗೆ ಹೋಗಲ್ಲ. ಸ್ವಾಮಿಯವ್ರಿಗೆ ಹೇಳಿದೆ, ಅವರು ಕೆಲ್ಸಕ್ಕೆ ಹೋಗಿರೋರು ಮತ್ತೆ ವಾಪಸ್ ಬಂದು ನನಗೆ ಟ್ಯಾಬ್ಲೆಟ್ಸ್ ತಂದು ಕೊಟ್ಬಿಟ್ಟು ನಾನು ನುಂಗೋವರೆಗೂ ಕಾಯ್ದು ಆಮೇಲೆ ಕೆಲ್ಸಕ್ಕೆ ಹೋದರು. ಮಧ್ಯಾಹ್ನ ಕಾಲ್ ಮಾಡಿದರು, ಇನ್ನೊಂದು ಸ್ವಲ್ಪ ಸುಸ್ತಿತ್ತು ನನಗೆ, ಇನ್ನೂ ಜ್ವರ ಎಲ್ಲ ಕಮ್ಮಿ ಆಗಿರಲಿಲ್ಲ. ಹೋಗೋಣ ಅಂತಂದರು. ಅವರು ಹಾಸ್ಪಿಟಲ್ ಅಂತಿದ್ದಂಗೆ ಪಟ್ ಅಂತ ಎದ್ದು ರೆಡಿ ಆಗಿಬಿಟ್ಟೆ. ಅಂದರೆ ಒಂದೊಂದ್ಸಲ ಹಿಂಗೆ ಆಗ್ಬಿಡುತ್ತೆ ನನಗೆ, ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳ. ಬೆಳಗ್ಗೆ ನಿನ್ನೆ ನೈಟೆಲ್ಲ ಚೆನ್ನಾಗಿದೆ, ಬೆಳಗ್ಗೆ ಕೂಡ ಚೆನ್ನಾಗಿದೆ. ಸ್ವಾಮಿಯವ್ರನ್ನ ಏಳಿಸಿ ಅವ್ರ ಸ್ನಾನಕ್ಕೆ ಕಳಿಸಿ ಗೀಸರ್ ಆನ್ ಮಾಡಿದೆ, ಗೀಸರ್ ನೀರು ಕಾಯ್ತಿದ್ದಂಗೆ ಸ್ನಾನಕ್ಕೆ ಹೋಗಿ ಅಂತ ಹೇಳಿ ಕಳಿಸಿ ಪಾಪು ರೂಮ್ಗೆ ಹೋದೆ ಅಷ್ಟೇ. ಇವಾಗ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನಗೆ. ಆಮೇಲೆ ಇವಾಗ ಒಂಚೂರು ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಸುಸ್ತಿದೆ. ಏನಂದರೆ ಬೆಳಗ್ಗೆಲ್ಲ ಬರೀ ಟ್ಯಾಬ್ಲೆಟ್ಸ್ ಅದು ಇದು ನುಂಗಿ ನುಂಗಿ ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿದೆ. ಇನ್ನೊಂದು ಊಟ ಕೂಡ ಮಾಡಿಲ್ಲ ಸರಿಯಾಗಿ ನಾನು. ಅದಕ್ಕೆ ಇವಾಗ ಒಂಚೂರು ಕಾಫಿ ಕಾಯಿಸ್ಕೊಂಡು ಕುಡಿದ್ಬಿಡೋಣ, ತಲೆ ಬೇರೆ ಸಿಕ್ಕಾಪಟ್ಟೆ ಸಿಡಿತಿದೆ. ಹಾಗೆ ಪಾಪುಗೊಂಚೂರು ಹಾಲು ಕೊಡಬೇಕು. ಅವ್ನು ಬೆಳಗ್ಗೆ ಹಾಲೇ ಕೊಟ್ಟಿಲ್ಲ ನಾನು ಕಾಯಿಸ್ಬಿಟ್ಟು, ಬ ಇಡ್ಲಿ ತಂದು ಕೊಟ್ಬಿಟ್ಟು ಹೋಗಿದ್ರು ಅವ್ನಿಗೆ ಅಂದ್ಬಿಟ್ಟು. ಸೊ ಅವ್ನು ಇಡ್ಲಿ ತಿನ್ಕೊಂಡ. ನಮಗೆ ನೈಟೇ ಸಾಂಬಾರು ಇತ್ತಲ್ಲ, ಸೊ ಆ ಸಾಂಬಾರಿಗೆ ಅನ್ನ ಮಾಡ್ಕೊಂಡಿದ್ದೆ. ಸೊ ಅದೇ <laughs> ಆಗೋಯ್ತು. ಸೊ ಅದಕ್ಕೆ ಇವಾಗ ಹಾಲಿಗೆ ಕಾಯಕ್ಕಿಟ್ಟಿದ್ದೀನಿ. ಸೊ ಇವಾಗ ಸಂಜೆಯಿಂದ ರಾತ್ರಿ ಎಲ್ಲ ಏನೆಲ್ಲ ಆಗುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ.
ಇನ್ನು ಇಲ್ಲಿ ಪಾಪುಗೆ ಅವನ ಮುಂದೆ ಅವನ ಕ್ಯಾನಲ್ಲಿ ಹಾಕಿದ್ದೀನಿ ಹಾಲನ್ನ. ಸೊ ಇಲ್ಲಿ ನಾನು ಕಾಫಿ ತೊಗೊಂಡಿದ್ದೀನಿ ಇವತ್ತು. ಈ ಗ್ಲಾಸಲ್ಲಿ ಯಾಕೆ ಅಂದರೆ ಇಲ್ಲಿ ಬ್ರೆಡ್ ಇದೆ, ಸೊ ಬ್ರೆಡ್ಡಲ್ಲಿ ತಿನ್ನೋಣ ಅಂತ ಅಂದ್ಬಿಟ್ಟು ಸುಸ್ತಾಗ್ತಿದೆ ಸಿಕ್ಕಾಪಟ್ಟೆ. ಹಾಗೆ ಮಧ್ಯಾಹ್ನ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಸೊ ಅದು ಕೂಡ ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಇಲ್ಲಿ ಮಾತ್ರೆ ನುಂಗೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆ ಬಂದೆ. ಸೊ ಇಲ್ಲಿ ಮಾತ್ರೆ ನುಂಗಿಟ್ಟಿದ್ದೀನಿ. ಸೊ ನಿನ್ನೆ ಹೊರಗಡೆ ಹೋಗಿದ್ದು, ಪಾಪು ಅಲ್ಲಿ ಸೊ ಏನು ಸಬ್ಬಕ್ಕಿ ಸೊಪ್ಪು ತೊಗೊಂಡೆ. ಅಲ್ಲಿ ಸೀಬೆ ಹಣ್ಣಿತ್ತು. ಅವನು ಅಳ್ತಿದ್ದ ಅಂದ್ಬಿಟ್ಟು ಕೊಟ್ಟೆ ಅವನ ಕೈಗೆ. ಏನಾದ್ರು ತಿನ್ನೋಕ್ಕೆ ಕೊಟ್ಟಿರಲಿಲ್ಲ. ಸೊ ನೋಡಿ ಎಷ್ಟು ಹುಳ ಇದೆ ಇದರಲ್ಲಿ. ಕಾಣಿಸ್ತಿದೆಯಾ? ಸರಿ, ಒಂದು ನಿಮಿಷ ತೋರಿಸ್ತೀನಿ. ನೋಡಿದ್ರ? ಇಲ್ಲಿ ನೋಡಿ, ನೆನ್ನೇನಾದರೂ ಪಾಪು ತಿಂದ್ಬಿಟ್ಟಿದ್ರೆ ಅಷ್ಟೇ. ಅವನ ಹತ್ರ ಕಿತ್ಕೊಂಡೆ ನಾನು, ಕಿತ್ಕೊಬಿಟ್ಟು ಫ್ರಿಜ್ ಮೇಲೆ ಇಟ್ಟಿದ್ದೆ. ಸದ್ಯ ಬದುಕೊಂಡೆ ನಾನು ಅಲ್ಲಿ. ಯಪ್ಪ ದೇವರೇ, ನೋಡಿ ಇದು ಹಣ್ಣುಗಳ ಕತೆ. ನೋಡಿ ಹುಳ ಹೇಗೆ ಹೋಗ್ತಿದೆ ಅಲ್ಲಿ, ಕಾಣೋದೇ ಇಲ್ಲ. ಎಷ್ಟು ಬೇಗ ಹೊಂಟೋಗ್ಬಿಡ್ತು. ಒಂದು ಹತ್ತೇನೋ ಆಯ್ತು ಇದರಲ್ಲಿ. ಸೊ ಇದರಲ್ಲಿ ಇಲ್ಲ, ಇದು ಅರ್ಧ ಹೋಳಲ್ಲಿದೆ.
Two thousand years later.
Friends, ಇನ್ನು ಪಾಪುಗೆ ಹಣ್ಣು ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಕಾಲ್ ಮಾಡಿದರು, ಈಚೆಗಡೆ ಬಾ ಅಂತ ಅಂದ್ಬಿಟ್ಟು. ಸೊ ಈಚೆಗಡೆ ಬಂದೆ. ಸೊ ಇಲ್ಲಿ ನೋಡಿ, ಇವನು ಹುಡುಗರ ಜೊತೆ ಆಟ ಆಡ್ತಿದ್ದಾನೆ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ಆಟ ಆಡಲಿ ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಸ್ವಾಮಿ ಬಂದರು. ಸರಿ ಅಂದ್ಬಿಟ್ಟು ಅವ್ರ ಜೊತೆ ಹೋಗ್ತಾ ಇದ್ದೀವಿ ಇವಾಗ ಹಣ್ಣು ತರೋಕ್ಕೆ.
ಯಾವ್ದು
<laughs> ದ್ರಾಕ್ಷಿ ಬೇಡ,
ಮಾ ಯಾವ್ದು ಅದ್ ಬೇಕಾ?
ಚಿಕ್ಕದು ತಗೊಳ್ಳಿ ಸಾಕು. ಅದು ಸಾಕು. ನೋಡಿ ಚೆನ್ನಾಗಿದೆ ಅಂತ ಫಸ್ಟು. ಬೇಡ, ಬೇರೆದು ಎತ್ಕೊಳ್ಳಿ, ಬೇರೆದು ನೋಡಿ. ಹಾಂ, ತಗೊಂಡು ಬನ್ನಿ.
ನೋ
ಅದು ನನಗೆ,
ಬೇಡ ಅಂತ ಅವ್ನು ಹೇಳ್ತಾನೆ.
ಇದು ನನಗೆ.
ನೋ ಅಂದ್ರೆ ಒಂದೊಂದು ಪೀಸ್ ಒಂದೊಂದು ರೂಪಾಯಿ ಲೆಕ್ಕ ಇರ್ತೇಕಣ ದ್ರಾಕ್ಷಿಗ ಮುನ್ನೂರು ರೂಪಾಯಿ ಅಂದ್ರೆ ಅಲ್ಲ.
ಫ್ರೆಂಡ್ಸ್, ಇನ್ನು ಹಣ್ಣು ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ಶಾಪ್ ಬರೋಕ್ಕಿಂತ ಮುಂಚೆ ನಮ್ಮ ಮನೆ ಹತ್ರ ಇರೋ ಒಂದು ಶಾಪ್ಗೆ ಹೋಗಿದ್ದು ಹಣ್ಣು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು, ಹೊಸ್ದಾಗಿ ಓಪನ್ ಆಗಿತ್ತು. ಸೊ ಅಲ್ಲಿ ಏನಂದರೆ ಮಿಕ್ಸ್ ಒನ್ ಕೆ ಜಿನೇ ಇನ್ನೂರ ಎಂಬತ್ತು ರೂಪಾಯಿ ಅಂತೆ. ಯಪ್ಪ, ಹೊಟ್ಟೆಲ್ಲ ಹುರಿದೋಯ್ತು, ಬೇಡ ಅಲ್ಲಿ ಬೇಡ, ನಾವು ನಾರ್ಮಲಾಗಿ ಎಲ್ಲಿ ತೊಗೊಳ್ತೀವಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ನಾವು ನಾರ್ಮಲಾಗಿ ಎಲ್ಲಿ ಹಣ್ಣು ತೊಗೊಳ್ತಿದ್ವೋ ಅಲ್ಲಿಗೆ ಬಂದು. ಇಲ್ಲಿ ಹಣ್ಣುಗಳು ಪರವಾಗಿಲ್ಲ, ಮಿಕ್ಸ್ ಬಂದು ನೂರ ಎಂಬತ್ತು ರೂಪಾಯಿ ಅಂತ ಹೇಳಿದ್ರು. ಸೊ ನಾನೆಲ್ಲ ಹಣ್ಣುಗಳು ತೊಗೊಂಡೆ. ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಬಸ್ ನೋಡಿದ್ರಲ್ಲ, ಸೊ ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ನ್ಯೂಸಲ್ಲೆಲ್ಲ ನೋಡಿದೆ, ಕೇಳಿದೆ ಹೊಸ ಬಸ್ಗಳೆಲ್ಲ ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಹಂಗೆ ನಮ್ಮ ಹಸ್ಬೆಂಡು ಸು ತುಂಬ ಸುಸ್ತಾಗಿದೆಯಾ ಬೆಳಗ್ಗೆಯಿಂದ ಅಂತ ಅಂದ್ಬಿಟ್ಟು ಜ್ಯೂಸ್ ಕೊಡಿಸ್ತೀನಿ ಬಾ ಅಂತಂದರು. ಸರಿ, ನಾವು ನಾರ್ಮಲಾಗಿ ನಾವು ಎಲ್ಲಿ ಜ್ಯೂಸ್ ಕುಡಿತೀವೋ ಆ ಶಾಪ್ಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಬೆಳಗ್ಗೆಯಿಂದ ಫು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದೀನಿ ನಾನಂತೂ. ಯಪ್ಪ, ಏನಾದರೂ ಕೊಟ್ಟರೆ ಸಾಕು ತಿನ್ನೋಣ ಅಂತ ಅನಿಸ್ಬಿಡುತ್ತೆ, ಹಂಗಾಗಿದೆ. ಇನ್ನು ಶಾಪ್ ಹತ್ರಕ್ಕೆ ಬಂದು ಸೊ ಒಂದು ಮೂಸಂಬಿ ಜ್ಯೂಸ್ ಹೇಳಿದ್ದೀವಿ. ಸೊ ಒನ್ ಬೈ ಟು ಮಾಡ್ಕೊಳ್ಳೋಣ ನಾನು ಪಾಪು ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಅಂಕಲ್ ಹೇಳ್ತಿದ್ದಾರೆ ಬೇಡ ಬೇಡ ವೀಡಿಯೋ ಮಾಡಬೇಡಿ ಅಂತ. ಸೊ ನನಗೆ ಹೊಸ ಸಬ್ಸ್ಕ್ರೈಬರ್ ಸಿಕ್ಕರು ಇವಾಗ. ಸೊ ಅಂಕಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಸೊ ಇನ್ನು ಜ್ಯೂಸ್ ಕುಡ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದು. ಸೊ ಮತ್ತೆ ಹೊಸ ಬಸ್ ಸಿಕ್ತು. <laughs> ಸೊ ಬಸ್ ನೋಡ್ತಾ ಇದ್ದೀನಿ, ಫುಲ್ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಳ್ತಾ ಇದ್ದೀನಿ. ಸೊ ಸೀಗೆಹಳ್ಳಿ ಡಿಪೋದು. ಸೊ ಬಸ್ಸು ಖಾಲಿ ಹೋಗ್ತಾ ಇದೆ, ಜನಗಳೇ ಇಲ್ಲ ಅದರೊಳಗಡೆ. ಸೊ ಕಂಡಕ್ಟರ್ ಡ್ರೈವರ್ ಬಿಟ್ಟರೆ ಇನ್ಯಾರೂ ಇಲ್ಲ. <laughs> ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಫುಲ್ಲು ಖಾಲಿ ಇದೆ ಬಸ್ಸು. ಸೊ ಡಿಪೋ ಹೋಗ್ತಿದೆಯಲ್ವಾ, ಅದಕ್ಕೆ ಖಾಲಿ ಹೋಗ್ತಿದೆ. ಇನ್ನು ಆ ಕಡೆ ರೋಡಲ್ಲಿ ಗಣೇಶನ ಮೆರವಣಿಗೆ ಮಾಡ್ತಿದ್ದಾರೆ. ನಮ್ಮ ರೋಡಲ್ಲ, ಎರಡನೇ ರೋಡ್ ಅನಿಸುತ್ತೆ. ಅವರು ಗಣೇಶನ ಕುಂಡ್ರಿಸಿದ್ರು. ಸೊ ನಾವು ಬರ್ಬೇಕಾದ್ರೆ ನೋಡ್ದು. ಸೊ ಗಣೇಶನ ರೋಡಿಗೆ ಮೆರವಣಿಗೆ ಮಾಡೋದಕ್ಕೆ ಕರ್ಕೊಂಡು ಬರ್ತಾಯಿದ್ರು. ಸೊ ಲಾರಿ ಸಾರಿ ಟ್ಯಾಕ್ಟ್ರಲ್ಲಿ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಗಣೇಶ ಮಾತ್ರ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಸೊ ಇವತ್ತು ನೀರಲ್ಲಿ ಮುಳುಗಿಸ್ಬಿಡ್ತಾರೆ. ಸೊ ಅದೊಂದು ಬೇಜಾರಷ್ಟೇ. ಸೊ ಇನ್ನು ಮನೆಗೆ ಹೋದಾದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ಕೊಳ್ತೀನಿ. ಸೊ ಏನು ಹಣ್ಣು ತೊಗೊಂಡು ಬಂದಿದ್ದೀನಿ, ಎಷ್ಟಾಯಿತು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ.
A few minutes later.
Friends, ಇನ್ನು ಇಲ್ಲ ಹಣ್ಣು ಒಂದು ಆರೆಂಜು, ಎರಡು ಮೂಸಂಬಿ, ಒಂದು ಎರಡು ಮೂರು ನಾಲ್ಕು ದಾಳಿಂಬ್ರೆ, ಸೊ ಒಂದು ಮರ್ಸೇಬ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮೂರು ಆಪಲ್. ಸೊ ಇಷ್ಟಕ್ಕೆ ಇನ್ನೂರ ಹದಿನಾರೇನೋ ಆಯಿತು. ಹಾಂ ಸಾರಿ, ಇದು ಬಾಳೆಹಣ್ಣು ಕೂಡ ಇದೆ. ಬಾಳೆಹಣ್ಣು ಸೇರಿ ಇನ್ನೂರ ಹದಿನಾರು ಆಯಿತು. ಒಂದು ವಾಟರ್ ಮೆಲನ್ ತೊಗೊಂಡೆ. ಇದು ಬಂದು ನಮ್ಮ ಹಸ್ಬೆಂಡ್ಗೆ ಅವ್ರು ತಿನ್ನೋಕ್ಕೆ.
ಇನ್ನು ಕಡೆಯದಾಗಿ ಇದು ನನಗೆ, ಇದೊಂದೇ ನನಗೆ ಅಂತ ತೊಗೊಂಡಿರೋದು. ಇನ್ನು ಪಾಪುಗೆ ಆಗಲೇ ನಾಲ್ಕು ತಿಂಗಳಾಗೋಗಿತ್ತು ಹಣ್ಣುಗಳೆಲ್ಲ ತೊಗೊಂಡು ಬಂದು, ಅವ್ನಿಗೆ ಹಣ್ಣುಗಳನ್ನೇ ಕೊಟ್ಟಿರಲಿಲ್ಲ. ಸೊ ಇವಾಗ ಅದಕ್ಕೆ ಹೋಗಿ ಹಣ್ಣುಗಳನ್ನ ತೊಗೊಂಡು ಬಂದಿರೋದು. ಇವಾಗ ಇನ್ಮೇಲೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು, ಏಕೆಂದರೆ ಮಳೆಗಾಲ ಇತ್ತಲ್ವಾ, ಸೊ ಸಿಕ್ಕಾಪಟ್ಟೆ ಚಳಿ ಇತ್ತು. ಈ ಟೈಮಲ್ಲಿ ಏನಾದರೂ ಹಣ್ಣುಗಳು ಕೊಟ್ಬಿಟ್ಟಿದ್ರೆ ಅವನಿಗೆ ಶೀತ ಕೆಮ್ಮು ಎಲ್ಲ ಜಾಸ್ತಿ ಆಗಿಬಿಡೋದು. ಸೊ ಡಾಕ್ಟ್ರು ಕೂಡ ಹೇಳಿದರು ಹಣ್ಣುಗಳನ್ನ ಕೊಡೋಕೆ ಹೋಗಬೇಡಿ, ಸ್ವಲ್ಪ ಕಂಟ್ರೋಲ್ ಮಾಡಿ, ಬರೀ ದಾಳಿಂಬ್ರೆ ಮತ್ತು ಆರೆಂಜ್ ಕೊಡಿ ಅಂತ ಹೇಳಿದರು. ಸೊ ನಾನು ದಾಳಿಂಬ್ರೆನೂ ಕೊಟ್ಟಿರಲಿಲ್ಲ, ಒಂದೆರಡು ತಿಂಗಳು ಕೊಟ್ಟೆ. ಏನಂದರೆ ಕೆಮ್ಮು ಜಾಸ್ತಿ ಆಗಿಬಿಟ್ಟಿತ್ತು ಅವನಿಗೆ, ಅದಕ್ಕೋಸ್ಕರ ಸ್ಟಾಪ್ ಮಾಡಿಬಿಟ್ಟಿದೆ.
ಇದು ಬಿಲ್ಲು. ಸೊ ಇದು ಫಸ್ಟು ಬಿಲ್ ಮಾಡಿಸ್ಕೊಂಡಿದ್ದೆ ಇನ್ನೂರ ಹತ್ತೊಂಬತ್ತು. ಸೊ ಇದು ವಾಟರ್ ಮಿಲನ್ದು ಫಾರ್ಟಿ ಏಯ್ಟ್.
One hour later.
ಇನ್ನು ಸ್ವಾಮಿಯವರು ಜಿಮ್ಮಿಗೆ ಹೋಗ್ತಿದ್ದಾರೆ. ಸೊ ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಮಾಡಬೇಕು.
ಬದಾನೆ ಬಾಯ್ ಅಪ್ಪು ಬಾಯ್.
ಫ್ರೆಂಡ್ಸ್, ಇವಾಗ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಆಲ್ರೆಡಿ ಅನ್ನ ಆಗಿದೆ. ಸೊ ಇಲ್ಲಿ ರಸಮ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ರಸಮ್ ಮಾಡಿಬಿಡೋಣ ಅಂತ, ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಆಗ್ತಾಯಿಲ್ಲ ನನ್ನ ಕೈಲಿ, ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ, ನಿಂತ್ಕೊಳ್ಳೋಕ್ಕಾಗಲ್ಲ, ಕುಂತ್ಕೊಳ್ಳೋಕ್ಕಾಗಲ್ಲ, ಹಂಗೆ ಆಗ್ತಿದೆ. ಸೊ ಸ್ವಾಮಿಯವ್ರನ್ನ ಕೇಳಿದೆ. ಸೊ ಅವ್ರು ಹೋಗಿದ್ದೆ ಲೇಟ್ ಆಯಿತು ಜಿಮ್ಗೆ. ಸೊ ಅವ್ರು ಬಂದು ಮಾಡಿಕೊಡ್ತಾರೆ, ಇಲ್ಲ ಅಂತೇನಿಲ್ಲ, ಅವ್ರಿಗೆ ಹೇಳ್ಕೊಟ್ರೆ ಅವ್ರು ಮಾಡ್ತಾರೆ. ಬಟ್ ಅವ್ರು ಬರೋವರೆಗೂ ವೆಯ್ಟ್ ಮಾಡೋದಕ್ಕಾಗಲ್ಲ ಅಲ್ವಾ. ಸೊ ಪಾಪು ಕೂಡ ಹಸ್ಕೊಂಡಿರ್ತಾನೆ. ಸೊ ನಾನು ಬಂದು ರಸಮ್ ತಿನ್ನಲ್ಲ, ಸೊ ನಾನು ಮೊಸರು ತರಿಸ್ಕೊಂಡಿದ್ದೀನಿ. ಸೊ ಬೆಳಗ್ಗೆನೆಯಿಂದನೇ ನನಗೆ ಸಾಕಾಗ್ಬಿಟ್ಟಿದೆ. ಸೊ ಅದಕ್ಕೆ ಮಜ್ಜಿಗೆ ಅನ್ನ ತಿನ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸೊ ಮೊಸರು ತರಿಸ್ಕೊಂಡಿದ್ದೀನಿ. ಸೊ ಮೊಸರು ಒಗ್ಗರಣೆ ಹಾಕ್ಕೊಳ್ತೀನಿ ನಾನು. ಸೊ ಇವಾಗ ಸ್ವಾಮಿಯವ್ರಿಗೆ ಮತ್ತು ಪಾಪುಗೂ ಪಾಪುಗೂ ಕೂಡ ರಸಮೇ ತಿನ್ನಿಸ್ತೀನಿ. ಅವನಿಗೆ ಈಗ ಎಲ್ಲ ಥರದ್ದು ಫುಡ್ಗಳನ್ನ ರೂಢಿ ಮಾಡಿಬಿಟ್ಟಿದ್ದೀವಿ, ಏನಾದರೂ ಬೆವರು ಮಾಡಿ ತಿನ್ನಿಸ್ತೀವಿ ಅಷ್ಟೇ. ಸೊ ಇವಾಗ ಕ್ವಿಕ್ಕಾಗಿ ಟೂ ಮಿನಿಟ್ಸಲ್ಲಿ ರಸಮ್ ಹೇಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ರಸಮ್ ಮಾಡೋದಕ್ಕೆ ಇಲ್ಲಿ ಮೊದಲಿಗೆ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಸೊ ಮೀಡಿಯಮ್ ಸೈಜ್ ಆದರೆ ಎರಡು ಟೊಮೊಟೊ, ಸಣ್ಣ ಸಣ್ಣ ಟೊಮೊಟೊ ಇದ್ವಲ್ಲ ಅದಕ್ಕೆ ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ. ಇವಿಷ್ಟು ರುಬ್ಕೋಬೇಕು. ಹಾಗೆ ಇಲ್ಲಿ ಒಗ್ಗರಣೆಗೆ ಸೊ ಎಣ್ಣೆ ಇಟ್ಕೊಂಡಿದ್ದೀನಿ, ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಸಾಸಿವೆ, ಇಲ್ಲ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇಲ್ಲಿ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇಷ್ಟನ್ನು ರುಬ್ಕೊ ಬಂದುಬಿಡ್ತೀನಿ. ಇನ್ನು ಇದು ದಪ್ಪ ಥರ ರುಬ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಒಗ್ಗರಣೆ ಹಾಕಬೇಕು. ಫ್ರೆಂಡ್ಸ್, ಇಲ್ಲಿ ಬಾಣಲಿ ಕಾದಿದೆ. ಸೊ ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಎಣ್ಣೆ ಕಾದ್ಮೇಲೆ ಸೊ ಒಂದು ಚಿಟಿಕೆಯಷ್ಟು ಸಾಸಿವೆ, ಸೊ ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ,
ಸೊ ರುಬ್ಬಿಟ್ಕೊಂಡಿದ್ವಲ್ಲ, ಸೊ ಇದನ್ನ ಹಾಕ್ಕೊಳ್ತಾ ಇದೀನಿ. ಸೊ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ, ಈಗಿಷ್ಟು ಹಸಿ ಸ್ಮೆಲ್ ಹೋಗಬೇಕು. ಸೊ ಒಂದು ತರ್ಟಿ ಸೆಕೆಂಡ್ ಅಷ್ಟೇ ಫ್ರೈ ಮಾಡ್ಕೊಳ್ಳಿ. ಸೊ ಇದಕ್ಕೆ ಹುಣಸೆ ರಸ ಇದೆಯಲ್ಲ, ಸೊ ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬಿಡ್ತೀನಿ. ಸೊ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಬೇಕು ಅಂದರೆ ಬೇಕು ಹಾಕೋಬೋದು. ಸೊ ಇವಾಗ ಇದಕ್ಕೆ ನೀರು ಹಾಕ್ಕೊಳ್ತೀನಿ, ನಮ್ಗೆ ಎಷ್ಟು ಬೇಕಷ್ಟು. ಸೊ ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ಫ್ರೆಂಡ್ಸ್, ಇನ್ನು ಇಲ್ಲಿ ರಸಂ ಕುದ್ದಿದೆ. ಸೊ ರಸಮ್ ಆಗಿದೆ. ಸೊ ಗ್ಯಾಸ್ ಆಫ್ ಮಾಡ್ಕೊಡ್ತೀನಿ. ಇನ್ನು ಇಲ್ಲಿ ರಸಮ್ ರೆಡಿಯಾಗಿದೆ. ಸೊ ಇಲ್ಲಿ ಅನ್ನ ರೆಡಿಯಾಗಿದೆ. ಸೊ ಇದು ನನಗೆ. ಸೊ ಮಜ್ಜಿಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ.
Two thousand years later.
Friends, ಇನ್ನು ಸ್ವಾಮಿಯವರು ಕೂಡ ಜಿಮ್ಮಿಂದ ಬಂದರು. ಸೊ ಅವರು ಕೂಡ ಊಟ ಮಾಡ್ತಿದ್ದಾರೆ, ಅವರೇ ಹಾಕ್ಕೊಂಡು ಬಂದು ಕುಂತ್ಕೊಂಡಿರೋದು. ಸೊ ನಾನು ಕೂಡ ಒಂದು ಕಡೆ ಮಜ್ಜಿಗೆ ಅನ್ನ ತಿಂತಾಯಿದ್ದೀನಿ. ಸೊ ಇನ್ನು ಊಟ ಮುಗಿಸ್ಕೊಂಡು ಬಂದು ಸೊ ವಾಕಿಗೆ ಬಂದಿದ್ದೀವಿ. ಸೊ ನಾನು, ಪಾಪು, ಹಸ್ಬೆಂಡ್ ಮೂರು ಜನನೂ ವಾಕ್ ಮಾಡ್ತಾಯಿದ್ದೀವಿ. ಸೊ ನನಗೆ ಜಾಸ್ತಿ ದೂರ ವಾಕ್ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಹೊತ್ತು ಕುಂತ್ಕೊಂಡು ರೆಸ್ಟ್ ಮಾಡಿ ಸೊ ಅವರಿಬ್ಬರು ವಾಕ್ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಫ್ರೆಂಡ್ಸ್, ಇನ್ನು ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡು ಮಾಡ್ತಾಯಿದ್ದೀನಿ. ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದ್ದೀರಾ, ಸೊ ಅವರಿಗೆಲ್ಲ thank you so much. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.